ನಿಮ್ಮ ಮದ್ವೆ ಸಂದರ್ಭದಲ್ಲಿ ನೀವು ಅಂಬಾರಿಯಲ್ಲಿ ಕೂತ್ಕೊಂಡಿದ್ರಿ, ಮೆರವಣಿಗೆ ಆಗಿತ್ತು ಅಂತ.
ಹೌದು. ಹ್ಮ್.
ಆ ಒಂದು ನೆನಪುಗಳನ್ನ ಮೆಲ್ಕ್ ಹಾಕೋದಾದ್ರೆ ಮೇಡಮ್ ಈಗ.
ಆ, ಅಂಬಾರಿಲಿ ನಾವು ಕೂತ್ಕೊಂಡಿದ್ದು ಆ, ಇದ್ರೆ ಅವಾಗ Mysuru ಸಯಾಜಿರಾವ್ ರೋಡ್ಲಿ ಅದ್ರ ಮೇಲೆಲ್ಲ ಒಂದು ಫಸ್ಟ್ ಟೈಮ್ ನಾನು ಕೂತದ್ದು ಆನೆ ಮೇಲೆ ಆಕ್ಚುಲಿ.
<laughs> ಹ್ಮ್ ಹ್ಮ್
ಅವಾಗ ನಾವು ಮದುವೆ ಆದಾಗ ಅವಾಗ ನಂಗೆ ಸ್ವಲ್ಪ ಭಯ ಇತ್ತು, ಆನೆ ಅಷ್ಟು ಎತ್ತರ ಅದು ಹತ್ಬಿಟ್ಟು ಕೂತ್ಕೊಂಡ್ರೆ ಸ್ವಲ್ಪ ಹೇಗಿರ್ತದೆ ಅಂತ.
ಹಾ ಹಾ ಹಾ. ಓ ಹ್ಮ್ <laughs>
ಬಟ್ ದೇವ್ರ ದಯದಿಂದ ಎಲ್ಲ ಚೆನ್ನಾಗೇ ಆಯ್ತು ಪ್ರೊಸೆಷನ್ನು.
ಹ್ಮ್ ಅದು ಮದ್ವೆ ಆದ್ಮೇಲೆ ಒಂದು ರೌಂಡ್ ಮೆರವಣಿಗೆನಾ ಅಥವಾ?
ಒಂದ್ ರೌಂಡ್, ಹಾ ಹಾ ಮೆರವಣಿಗೆ, ಒಂದ್ ಗಂಡು ಹೆಣ್ಣು ಜನ ನೋಡ್ಲಿ ಅಂತ ಅದು ಮೆರವಣಿಗೆ ಇತ್ತು.
ಹಾ ಹಾ. ರಾಜ್ಕುಮಾರಿ ಅವರ ಮದ್ವೆ ಆಗಿದೆ, ಇವರು ಹಸ್ಬೆಂಡ್ ಮತ್ತೆ ಪತಿ ಪತ್ನಿಯರು ನಾವು ಜನರಿಗೆ ತೋರಿಸ್ಬೇಕು.
ಹಾ ಹಾ ಹೌದು. ಹಾ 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 ಅದೇ ಹಾ, ಜನರಿಗೆ ತೋರಿಸ್ಬೇಕು.
ಓಕೆ. ಈಗ ಮೇಡಮ್, ಆನೆಗಳು ಅಂತಂದ್ರೆ ರಾಜರಿಗೆ ಎಲ್ಲಿಲ್ಲದ ಪ್ರೀತಿ.
ಹ್ಮ್.
Not for only ಆನೆ, ಪ್ರಾಣಿಗಳು ಅಂತಂದ್ರೆ ತುಂಬಾ ಇಷ್ಟಪಡ್ತಾರೆ.
ಹೌದು.
ಅವ್ರಿಗೋಸ್ಕರ ಆನೆಗಳನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಝೂ ಎಲ್ಲ ಓಪನ್ ಮಾಡಿದ್ರು.
ಹಾ ಹಾ.
ಒಂದು ಅರಮನೆ ಹೆಬ್ಬಾಗಿಲಿಗೆ ಅರ ಆನೆ ಹೆಸರೇ ಇಟ್ಟಿದ್ದಾರೆ.
ಹ್ಮ್.
ಆ ಆನೆ ಒಡನಾಟದ ಬಗ್ಗೆ ಹೇಳ್ಬೇಕು ಮೇಡಮ್ ನೀವು.
ಆನೆ ಅಂದ್ರೆ ಅದು ಹಿಂದೆ ಆಕ್ಚುಲ್ ಆಗಿ ನಮ್ ಸಂಸ್ಕೃತಿಲಿ ನೀವು ಹಿಂದಿಂದ ನೋಡಿದ್ರೆ ಐರಾವತ ಅಂತ ಇಂದ್ರನ ಆನೆ ಇತ್ತಂತೆ.
ಹೌದ್ ಹೌದು.
ಹಾ, ಬಿಳಿ ಆನೆ, ಅದಕ್ ನಾಲ್ಕು ಕೊಂಬಿತ್ತಂತೆ ಆ, ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಅವಾಗಿಂದ ಬಂದದ್ದು ಅದು. ಆನೆ ರಾಜನ ಮನ್ತನದಲ್ಲಿ ಯಾವಾಗ್ಲೂ ಇರೋದು.
ಹ್ಮ್
ರಾಜೇ ಆ, ಆನೆ ಕುದುರೆ ಅಶ್ವ, ಆ ಅದಕ್ಕೆ ಐರಾವತ ಅಂತ ಅವಾಗ ಇಂದ್ರನ ಆನೆ ಅಂತ.
ಹ್ಮ್
ಆ ರಾಜ ಆದ್ಮೇಲೆ ಎಲ್ರು ರಾಜರ ಮನೇಲೂ ಆನೆ ಇರ್ಬೇಕಾಗಿತ್ತು.
ಹ್ಮ್ ಹ್ಮ್
ಇಟ್ಸ್ ನಮ್ಮ ಸಂಸ್ಕೃತಿ ಅದು, ಕಲ್ಚರು.
ಹ್ಮ್
ಅದಕ್ಕೆ ಆನೆಗಳು ಯಾವಾಗ್ಲೂ ಇದ್ದು. ಅಂಡ್ ನಮ್ kannada ಕರ್ನಾಟಕ ಅಂದ್ರೆ ಆನೆಗಳು ನಾಡದು.
ಹ್ಮ್ ಹೌದು.
ಕರಿನಾಡು ಬಿಕೇಮ್ ಕರ್ನಾಟಕ ಅಂತ ಹೇಳ್ತಾರೆ ಅದು.
ಹ್ಮ್
ಅದಕ್ಕೆ ಅಲ್ಲಿ ನಮ್ಮ ಕಬಿನಿ, ಹ್ಮ್ ಈಗ ಕಬಿನಿ ಅಂತ ಹೇಳ್ತಾರೆ, ನಾಗರಹೊಳೆ, ಅಲ್ಲಿ ಆನೆಗಳು ಬೇಕಾದಷ್ಟಿದ್ದು.
ಹ್ಮ್ ಹ್ಮ್
ಅವಾಗ ಆನೆಗಳನ್ನ ಕೆಡ್ಡ ಆಪರೇಷನ್ ಮಾಡಿ
ಕೆಡ್ಡ ಮಾಡ್ತಾ ಇದ್ರಲ್ಲ ಆಪರೇಷನ್.
ಹ್ಮ್
ಆನೆಗಳನ್ನ ಹಿಡ್ದು ಅವರು ಆ ಸಾಕಿಸ್ತಾ ಇದ್ರು.
ಹ್ಮ್
ಅರಮನೆಯಲ್ಲಿ ಬೇಕಾದಷ್ಟು ಸಾಕದ ಆನೆ ಇತ್ತು.
ಹ್ಮ್
ಅದು ನಮ್ಮ ವಿಶಾಲಾಕ್ಷಿ ತಂಗಿ ಇದ್ರಲ್ಲ, ಅವ್ರಿಗೆ ಆನೆ ಅಂದ್ರೆ ಬಹಳ ಪ್ರೀತಿ.
ಹಾ. ಹ್ಮ್
ಅವ್ ಈಗ ಶ್ರುತಿನೂ ಅಷ್ಟೇ, ಅವ್ರ ಆನೆ ಜೊತೆಗೆ ಲೈಕ್ ಎ ಎಲಿ ಎಲಿಫೆಂಟ್ ವಿಸ್ಪರರ್ ಅಂತ ನೀವು ನೋಡಿರ್ಬೋದು ಒಂದು, ಹಾ ಆ ತರ ಇವರಿಬ್ರು ಆನೆಗಳು ಇವ್ರು ಕರೆದ್ರೆ ಸಾಕು ನಾಯಿ ಬಂದಂಗ್ ಬರ್ತವೆ, ಓಡ್ ಬರ್ತವೆ.
ಹಾ. ಹೌದು. ಹೌದೌದು. ಆ ಓ ಓಡ್ ಬರ್ತವೆ. ಲಾಸ್ಟ್ ಟೈಮ್ ಎಲ್ಲ ವಿಡಿಯೋ ಎಲ್ಲ ವೈರಲ್ ಆಗಿತ್ತು.
ಹಾ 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 ಆ ಪೃಥ್ವಿರಾಜು ಆ, ಅದೆಲ್ಲ ಆ
ಆ ನೋ
ಮೃತ್ಯುಂಜಯ.
ಪದ್ಮಜ ಅವರೆಲ್ಲ ಇವರೇ ಸಾಕಿರೋದು ಆ ಚಿಕ್ಕಂದಿಂದ.
ಹ್ಮ್ ರೋಹಿತ್ ಆನೆ ಇನ್ನು ಪ್ರೆಸೆಂಟ್ ಇವಾಗ ಗಜಪಡೆಯಲ್ಲಿ ಒಂದು ನಡೀತಾ ಇದೆ,
ಹಾ ಹಾ
It's not Rohita, ಪೃಥ್ವಿನ.
ತಾಲೀಮಲ್ಲೆಲ್ಲ ಭಾಗವಹಿಸ್ತಾ ಇದೆ, ಗಾಂಭೀರ್ಯವಾಗಿ ನಡೀತಾ ಇದೆ.
ನಡೀತಾ ಇದೆ ಅಂತ.
ಆ, ಅದು ರೋಹಿತ್ ಆನೆ ಬಗ್ಗೆ ಹೇಳೋದಾದ್ರೆ ಮೇಡಮ್.
ಆ, ರೋಹಿತ್ ಆನೆ ಬಗ್ಗೆ ನಂಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, because ಈಗ ಬಂದದೆ ಅದು.
ಹಾ.
ಬಟ್ ಹಿಂದೆ ಪೃಥ್ವಿರಾಜು, ಪದ್ಮಜ, ಆಮೇಲೆ ಆ ಇನ್ನೊಂದು ನಮ್ ಫಾದರ್ ಕಾಲದಲ್ಲಿ ಒಂದು ಆನೆ ಇತ್ತು.
ಹಾ. ಹ್ಮ್.
ಮೇನ್ ಅವರೇ ಅದೇ ಕರ್ಕೊಂಡು ಹೋಗ್ತಾ ಇದ್ದದ್ದು ಅಂಬಾರಿ, ಆ ಬಿಳಿಗಿರಿ
ಹಾ ಹಾ.
ಬಿಳಿಗಿರಿ.
ಅಂತ, ಬಿಳಿಗಿರಿ.
ಹಾ ಹಾ ಬಿಳಿಗಿರಿ ಕೇಳಿದೀವಿ.
ಹಾ, ಅದು ದೊಡ್ಡ ಆನೆ ಅದು. I think ಅದು ಬರ್ಮಾಯಿಂದ ಬಂದಿತ್ತು.
ಬಹಳ ದೊಡ್ಡ ಆನೆ, ಬಹಳ ಒಳ್ಳೆ ಟೆಂಪ್ರಮೆಂಟ್, ಆ ಥರ ಟೆಂಪ್ರಮೆಂಟ್.
ಹ್ಮ್ ಹ್ಮ್
ಅದಕ್ಕೆ ಮಸ್ತ್ ಅಂತಾರಲ್ಲ ಆನೆಗೆ ಬಂದಾಗ ಅವಾಗ ಒಂಥರ ಅವು ಇದಾಗ್ತವೆ, ಹ್ಮ್ ಏನ
ಹ್ಮ್
They are very
wrong ಮಾಡ್ತವೆ ಅಂತ ಇದ್ರು ಆಗ.
ಹ್ಮ್
ಬಟ್ ಆ ಆ ಮಸ್ತ್ ಬಂದ್ರು ಅದು ಬಹಳ ಒಂಥರ ಒಳ್ಳೆತನ ಇತ್ತು ಆ
he was very good.
ಹ್ಮ್ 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 ಹ್ಮ್
ಬೆಳಗಿರಿ ಆನೆಗೆ. ಅದು ಮೇನ್ ಅಂಬಾರಿ ಆನೆ ಆಗ್ತಾ ಇದೆ ಆಗಿತ್ತು ಅದು ನಮ್ಮ ಫಾದರ್ ಕಾಲದಲ್ಲಿ.
ಹ್ಮ್ ಹ್ಮ್ ಅರಮನೆಯಲ್ಲಿ ಅಂತ ದೊಡ್ಡ ಅರಮನೆ, ಎಷ್ಟು ಜನ ಕೆಲ್ಸದವ್ರಿದ್ರು ಮೇಡಮ್ ನೀವಿದ್ದ ಕಾಲದಲ್ಲಿ?
ಆ ಒಂದ್ ನೂರು ನೂರ್ ಜನದ
ತುಂಬಾ ಜನ ಇದ್ರು, ಹೇಳಕ್ಕಾಗಲ್ಲ.
ಹಾ.
ಮೇಲಿದ್ರು ಅನ್ಸ್ತದೆ, ನೂರ್ ಜನ ಸಮಥಿಂಗ್ ಅವಾಗ.
ಹ್ಮ್
The ladies only were about fifty or sixty
ಹಾ ಹಾ
ಹ್ಮ್ ಹ್ಮ್
ಹೆಂಗಸರೆಲ್ಲ ಇದ್ರು.
ಹೆಂಗಸರು ಲೇಡೀಸು.
ಒಂದು ಅರವತ್ತು ಎಪ್ಪತ್ತು ಜನ ಇದ್ರು. ಸೊ ಜೆಂಟ್ಸು ಇನ್ನೂ ಜಾಸ್ತಿ ಇದ್ರು.
ಹ್ಮ್ ಅವ್ರ ಅವರ ಜೊತೆಗೂ ಒಂದು ಬಾಂಧವ್ಯ ಇರುವುದು ನಿಮ್ಮ ನಿಮ್ಗೆ.
ಹಾ, ಚೆನ್ನಾಗಿ.
ಹೌದೌದು ಹಾ.
ಹ್ಮ್ ಹ್ಮ್ ಮೇಡಮ್, ಈಗ ಮೈಸೂರಿನಲ್ಲಿ ಮಹಿಷ ದಸರಾ ನಡೀತಾ ಇದೆ ಕಳೆದ ಹತ್ತು ವರ್ಷಗಳಿಂದ. ಜಯಚಾಮರಾಜೇಂದ್ರ ಒಡೆಯರ್ ಅವ್ರು ಇದ್ದಾಗ ಮಹಿಷ ದಸರಾ ಇತ್ತ ಅಂತ? ಈ
ಇಲ್ಲ ಇಲ್ಲ, ಅದು ನಾವು ಕೇಳೇ ಇಲ್ಲ ಹೆಸರು ಮಹಿಷ ದಸರಾ ಅಂತ.
ಹಾ
ಈಗ ಶುರು ಮಾಡ್ಕೊಂಡಿರೋದು, ಅವಾಗಿರ್ಲಿಲ್ಲ.
ಹಾ ಈಗ ಮಹಿಷ ದಮ್ಮೋತ್ಸವ ಅಂತ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ.
ಏನದು ನಮ್ಗೆ ಗೊತ್ತಿಲ್ಲ ಹಾಗಾಗಿ.
ಹಾ,
ಅದೇನ ದಮ್ಮೋತ್ಸವ ಅಂದ್ರೆ?
ಈಗ ಶುರು ಮಾಡ್ತಾ ಇದ್ದಾರೆ ಮೈಸೂರಲ್ಲಿ.
ಹಾ,
ಮೊನ್ನೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿದ್ರು.
ನನ್ಗೆ ಐಡಿಯಾ ಇಲ್ಲ ಅದೇನು ಅಂತ.
ಆ, ಚಾಮುಂಡಿ ಬೆಟ್ಟದಲ್ಲಿ ಪರ್ಟಿಕ್ಯುಲರ್ ಆಗಿ ಚಾಮುಂಡಿ ಬೆಟ್ಟದಲ್ಲೇ ಮಾಡ್ಬೇಕು ಮಹಿಷ ದಸರಾನ ಅನ್ನೋದೊಂದಿದೆ.
Oh, that this fellow, what's his name, ನಂಜರಾಜಸ್ನವ್ರು ಮಾಡಿದ್ರು with some other people. Mahishasura is suppose to be the ಇದು ಅಂತ they did.
I not heard.
I read it in the newspaper. ಅಷ್ಟು ನಂಗೆ ಗೊತ್ತಾಗಿಲ್ಲ.
ಹಾ, ಓಕೆ ಮೇಡಮ್, ಅದು
ಅದು ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ.
ಹ್ಮ್
ನಮ್ಮ ಫಾದರ್ ಕಾಲದಲ್ಲಂತೂ ಇರ್ಲಿಲ್ಲ.
ಮಹಿಷ ದಸರಾ ಅನ್ನೋದು ಇರ್ಲಿಲ್ಲ ಒಡೆಯರವರು ಆಳ್ವಿಕೆ ಇದ್ದಾಗಾಗ್ಲಿ
ಹ್ಮ್ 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 ಇಲ್ಲ ಇಲ್ಲ,
ಯಾರ ಕ ಇವ್ರು ನಾಲ್ವಡಿಲ್ ಟೈಮಲ್ಲೂ ಇರಲಿಲ್ಲ
ಅಥವಾ ಏನೇ ಇದ್ದಾಗಾಗ್ಲಿ. ಹ್ಮ್ ಹ್ಮ್
ಇವ್ ಯಾವ ಟೈಮ್ಲೂ ಇರ್ಲಿಲ್ಲ ನನ್ಗೆ, I mean ಗೊತ್ತಿರೋ ಮಟ್ಟಿಗಿಲ್ಲ.
ಚಾಮರಾಜ ಒಡೆಯರು.
ಹ್ಮ್ ಹ್ಮ್ ಮೇಡಮ್, ಚಾಮುಂಡಿ ಪ್ರಾಧಿಕಾರದ ರಚನೆ ಬಗ್ಗೆ ನಿಮ್ಮ ನಿಲುವೇನು ಮೇಡಮ್ ಅಂತ?
ಅಲ್ಲ, ಎಲ್ರಿಗೂ ಏನು ಜನಹಿತಕ್ಕಾಗಿ ಏನು ಉಪಯೋಗ ಆಗುತ್ತೋ ಆ ಥರ ಆಗಬೇಕು ಅಂತ ನಾನು we think. But ಏನಾಗುತ್ತೆ ನಮಗೆ ಗೊತ್ತಿಲ್ಲ. I hope ಒಳ್ಳೆ ನಿರ್ಣಯ ತಗೊಂಡು ಎಲ್ರಿಗೂ ಒಂಥರ ಅಭಿವೃದ್ಧಿ ಬೇಕು ಅಲ್ಲುವೆ, ಯಾಕೆಂದ್ರೆ ಜನ ಹೋಗಿ ಬರ್ತಾರೆ.
ಹ್ಮ್
ಸೊ ಅದೇನೇನೋ ಕೊಲ್ಯಾಪ್ಸ್ ಎಲ್ಲ ಆಗಿತ್ತಂತಲ್ಲ ಚಾಮುಂಡಿ ಬೆಟ್ಟದಲ್ಲಿ.
ಹ್ಮ್ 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 ಹೌದು,
ಮೊದ್ಲು ಆ ಥರ ಇರ್ಲಿಲ್ಲ ಅಲ್ಲ lands, but before it was not, ಅದೆಲ್ಲ ಆಗಿರ್ಲಿಲ್ಲ.
Slide, land slide. No, never. ಆವಾಗೆಲ್ಲ ಇರಲಿಲ್ಲ ನನ್
ಅದೇನು ಅಂತ ಗೊತ್ತಿಲ್ಲ, ಅದೇನಾರು ಅಲ್ಲಿ ಏನಾರು ಡಿಗ್ಗಿಂಗ್ ಮಾಡಿ ಏನಿಂದ ಹಂಗಾಯ್ತು ಅಂತ ನಮ್ಗೆ ಅದು ಗೊತ್ತಿಲ್ಲ.
ಮಳೆ ಬಂದಂತ ಸಂದರ್ಭದಲ್ಲಿ
I think
ಸ್ವಲ್ಪ ಕಂಟ್ರೋಲ್ ಇರ್ಬೇಕು.
ಸ್ವಲ್ಪ ಕುಸಿತ ಇದೆ ಅಂತ ಹೇಳ್ತಾರೆ.
ಕುಸಿತಾ ಇದೆ.
ಹ್ಮ್ ಆ ರೀತಿ ಹೇಳ್ತಾರೆ.
I think ಇದು welcome ಹಾಕಿರೋ ಇದ್ರಲ್ಲ ಆ ಸೈಡ್ ಆಗಲ್ಲ
ಆ ಆ ಸೈಡ್ ಈ ಕಡೆಗೆ ಊಟಿ ರೋಡ್ ಸೈಡ್ ಮತ್ತೆ ನಂದಿ ಬೆಟ್ಟಕ್ಕೆ ಹೋಗೋ ರೂಟ್
ಹಾ
ಹಾ,
ಅಲ್ಲಿ ಕುಸಿತಾ ಇದೆ.
ಹ್ಮ್
ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ನನಗೆ.
ಹ್ಮ್ ನೀವು ಎಷ್ಟು ವರ್ಷ ಆಯ್ತು ಮೇಡಮ್ ಇವಾಗ ಮೈಸೂರಿಗೆ ಹೋಗದೆ ಇತ್ತು?
ಮೈಸೂರಿಗೆ ನಾನು ಹೋಗ್ತಾ ಇರ್ತೀನಿ.
ಹಾ.
ಆಗಾಗ ತಿಂಗ್ಳಿಗೆ ಒಂದ್ಸಲ ಆ ಥರ ಹೋಗ್ತಾ ಇರ್ತೀನಿ ನಾನು Mysuru ಗೆ.
ಹ್ಮ್ ಹ್ಮ್.
ಹೋಗಿ ಬಂದು. ಬಟ್ ಚಾಮುಂಡಿ ಬೆಟ್ಟಕ್ಕೂ ಹೋಗಿದ್ದೆ ನಾನು, ಒಂದು ಎರಡು ತಿಂಗಳ ಹಿಂದೆ ಹೋಗಿದ್ದೆ.
ಅಲ್ಮೇಲಮ್ಮನ ಶಾಪ ಮುಕ್ತವಾಯ್ತಾ ಅಂತ?
ಆ ಥರ ಏನಿಲ್ಲ, ಶಾಪ ಅಂತ ಹೇಳ್ತಾರೆ, ಇದೆಲ್ಲ ಒಂಥರ ಓಲ್ಡ್ ವೈಫ್ಸ್ ಟೇಲು.
ಹ್ಮ್.
ಅದು ನಾವ್ ಎಷ್ಟು ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವೋ ಅದು it works. ಇಲ್ಲದೆ ಶಾಪ ಇತ್ತು ಇರ್ಬೋದು, ಬಟ್ ಶಾಪ ಎಷ್ಟು ದಿನ ಅಂತ ಹೋಗ್ತದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ನಮ್ಮ ಒಡೆಯರ್ ಫ್ಯಾಮಿಲಿಯಲ್ಲಿ ಎಲ್ರು ಪಾಪ ಎಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡಿದ್ರು.
ಹೌದು.
ನನ್ಗನ್ಸ್ತದೆ ಅದೇನೋ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ.
<laughs>
ಬಟ್ ಅದು ಜನಕ್ಕೊಂಥರ ಇದು ಹೇಳಕ್ಕೆ, ಇದು ಹಿಂಗ್ ಕತೆ ಈ ತರ ಇತ್ತು, ಅನ್ ಅಲ್ಮೇಲಮ್ಮನ್ ಶಾಪ ಇತ್ತು, ಹಿಂಗಾಯ್ತು ಅಂತ.
ಆ, ಹಾ.
ಬಟ್
ಕೇಳಿದ್ರ ನೀವೇನಾದ್ರೂ ನಿಮ್ಮ ತಾಯಿಯವರಿಗೆ?
ನಾವು ನಾವು ಅಲ್ಮೇ ನಾವು ಅಲ್ಮೇಲನ್ ದೇವತಮ್ಮನ್ ಪೂಜೆ ಮಾಡ್ತೀವಲ್ಲ ದಸರಾಲಿ.
ಹಾ, ಅದೇ ಅಲ್ಲೊಂದು ಒಳಗಡೆಗೆ ದೇವಸ್ಥಾನ ಕೂಡ ಇದೆ ಅರಮನೆ ಒಳಗಡೆಗೆ.
ಹಾ ಹೌದೌದು, ಹಾ ಹೌದ್ ಹೌದ್, ಹಾ ಹಾ ಹಾ.
ಅದು ಕೇಳಿದ್ರ ನೀವು ಅಮ್ಮಂಗೆ ಏನಾದ್ರು ಯಾವತ್ತಾದ್ರೂ?
ಇಲ್ಲ, ಅದು ಅಲ್ಮೇಲಮ್ಮನ್ ಮುಡಿ ಇತ್ತಂತೆ, ಮುಡಿ ಇದೆ ಅಂತ ಹೇಳ್ತಾರೆ. ಆ ಮುಡಿಗೆ ನಾವು ದಸರಾದಲ್ಲಿ ಒಂದಿನ ಪೂಜೆ ಮಾಡ್ತಾರೆ, ಎಲ್ಲ
ಹ್ಮ್ ಹ್ಮ್. ಹ್ಮ್.
ಅದೇ ಆಯುಧ ಪೂಜೆ ದಿನ.
ಊಟ ತಿಂಡಿ ಎಲ್ಲ ಹಾಕಿ ಆಯುಧ ಪೂಜೆ ದಿನ ದೊಡ್ಡ ಪೂಜೆ ನೈವೇದ್ಯ ಮಾಡಿ ಮಾಡ್ತಾರೆ.
ಹ್ಮ್ ಹ್ಮ್. ಈ ಹಿಂದೆ ಪ್ರಮೋದಾದೇವಿ ಒಡೆಯರ್ ಅವ್ರು ಹೇಳಿದ್ರು, ನಮ್ಮ ಆಸ್ತಿಯನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾ ಇದೀವಿ ಅಂತ.
ಹ್ಮ್.
ನಿಮ್ಗೂ ಏನಾದ್ರೂ ಆಸ್ತಿ ವಿಚಾರವಾಗಿ ಕೋರ್ಟ್ ಮೆಟ್ಲು ಏರಿದ್ದೀರಾ?
ಅಲ್ಲ, ನಾವೆಲ್ಲ ನಾವೆಲ್ಲರೂ ಎಲ್ರ ಆಸ್ತಿನೂ ರಕ್ಷಣೆ ಮಾಡ್ಕೋಬೇಕಲ್ಲ. ನೀವು ಬಂದ್ಬಿಟ್ಟು ತಗೊಂಬಿಟ್ಟು ನಾನು ಏನೂ ಕೊಡಲ್ಲ, ಐದು ರೂಪಾಯಿ ಕೊಡ್ತೀನಿ ಅಂದ್ರೆ ಹೇಳಿ ಎಲ್ಲಿ ಸಿಗ್ತದೆ ಜಾಗ ಐದು ರೂಪಾಯಿಗೆ?
ಹಾ. ಹ್ಮ್ ಹ್ಮ್.
ಎಲ್ಲ ನಾವು ರಕ್ಷಣೆ ಮಾಡಕ್ಕೆ ಹೋಗ್ತಾ ಇದ್ವಿ.
ಹಾ.
ಆ ರಕ್ಷಣೆ ಏನ್ ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ದೇವ್ರ ಮೇಲೆ ಬಿಟ್ಟದಷ್ಟೆ.
ನೀವು ಕೋರ್ಟ್ಗೆಲ್ಲ ಹೋಗ್ತಾ ಇದ್ದೀರಾ ಇವಾಗ?
ಓ ಎಲ್ಲ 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 ಹೋಗ್ಬೇಕು, ಎಲ್ಲ ಹತ್ತಿದ್ವಿ ಕೋರ್ಟ್ಗೆ.
ಎಲ್ಲರೂ ಹತ್ತಿದ್ದೀವಿ ಕೋರ್ಟ್ಗೆ.
ಹ್ಮ್. ರಾಜರು ಮಾಡ್ದಂತಹ ಆಸ್ತಿನ ಶ- ಸಂರಕ್ಷಣೆ ಮಾಡ್ಕೊಳ್ಳೋದು ನಿಮ್ ಕರ್ತವ್ಯ ಆಗಿದೆ ಇವಾಗ.
ಹ್ಮ್. ಹೌದು ಹೌದೌದು
ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ.
ಅದೆಲ್ಲ
ಹೌದು, ಬಾಳ ಆಗ್ತಾ ಇದೆ ಅದು.
ಹಾ.
ನಮ್ಗೆ ಬೇಸರ ಅದೆಲ್ಲ ಕೇಳಿದ್ರೆ ನಿಜವಾಗ್ಲೂ ಯಾಕೆ ಹೀಗೆ ಆಗ್ತಾ ಇದೆ ಅಂತ. ನಾವು more civilised we are becoming more ಈ ತರ ದುರ್ ಇದ್ರ ಕೆಲಸ ಆಗ್ತಾ ಇದೆ.
ಹ್ಮ್. ಹ್ಮ್.
ನಾನು ಅದ್ ಅದ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮೊದ್ಲು ಜನ ಪಾಪ ಸಿಂಪಲ್ ಆಗಿದ್ರು, ಈಗ ಎಷ್ಟು ಮೇಲ್ ಹೋಗ್ತಾ ಇದಾರೋ ಅಷ್ಟು ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅದ್ಯಾಕೆ ಆಗ್ತಾ ಇದೋ ಗೊತ್ತಿಲ್ಲಪ್ಪ.
ಮೇಡಮ್, ನಿಮ್ಮ ಒಂದು ಬಾಲ್ಯದ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಅಂಬಾವಿಲಾಸ ಅರಮನೆ ಬಗ್ಗೆ ಮತ್ತೆ dasara ಬಗ್ಗೆ.
ನಮ್ಮ ದಸರಾಲಿ ನಮ್ಗೇನು ಅಂದ್ರೆ ಅರ ಅರಮನೇಲಿ ಆನೆಗಳು ಬರೋದು, ಆ ಪಟ್ಟದ ಆನೆ ಬರೋದು, ಆ ಆನೆಗಳು ಬರೋದು, ಅದು ನನ್ ನಮ್ಗೆಲ್ಲ ಬಹಳ ಒಂಥರ ಇದಾಗೋದು, ಸಂಭ್ರಮ ತರ.
ಹಾ. ಹ್ಮ್ ಹ್ಮ್.
ಆನೆ ಬಂತು ಅಂತ ಆನೆಗೆ ನಾವೆಲ್ಲ ಹೋಗಿ ಕೊಬ್ಬು ತಿನ್ನಿಸ್ತಾ ಇದ್ದೋ.
ಹ್ಮ್.
ಅದು ನನ್ಗೆ ಬಹಳ ನೆನಪಾಗಿದೆ.
ಹ್ಮ್.
ಅಂಡ್ ಕಬ್ಬು ಕಬ್ಬೆ ಬೆಲ್ಲ, ಇದು ಬೆಲ್ಲ
ಕಬ್ಬು, ಬಾಳೆಹಣ್ಣು, ಬೆಲ್ಲ
ಹ್ಮ್.
ಬೆಲ್ಲ ಅದು ಕೊಡ್ತಾ ಇದ್ದೋ.
ಎಲ್ಲ ಕೊಡ್ತಾ ಇದ್ದೋ.
ಕಾವಾಡಿಗರಿಗೆಲ್ಲ ಖುಷಿ ಆಗೋದು, ರಾಜ್ಕುಮಾರಿ ಅವರು ಬಂದು ಆನೆಗಳಿಗೆ ಕಬ್ಬು ತಿನ್ನಿಸ್ತಾ ಇದಾರೆ ಅಂತ.
ಹ್ಮ್.
ಈ ಏನ್ ಹೇಳೋರು ಮೇಡಮ್ ಕಾವಾಡಿಗರು? ಮತ್ತೆ ಆನೆಗಳು ಇತ್ತೀಚೆಗೆ ಬಂದ ತಕ್ಷಣ ಮತ್ತೆ ವಾಪಸ್ ಹೋಗೋದಕ್ಕೆ ಹಿಂಜರಿತವೆ. ಅದನ್ನ ನಾವು ಕಳ್ಸೋದಕ್ಕೇನೆ ಒಂದ್ ಇದನ್ ಮಾಡ್ಬೇಕು, ಆನೆಗಳು ಮತ್ತೆ ಹತ್ತು ನೀನು ಅಂತ ಹೇಳಿ.
ಹೌದಾ? ಹಾ ಹಾ. ಯಾಕೆ ಅಷ್ಟೊಂದು ಇಲ್ಲಿ ಜನ ಪ್ರೀತಿ ಎಲ್ಲ ತೋರಿಸ್ತಾರಲ್ಲ, they living with people.
hmm Hmm
All animals, especially elephant, ನಾಯಿಗಳ ಥರ they like to companionship ಇಷ್ಟ ಅಲ್ವಾ ಶ್ರುತಿ?
hmm
They like that. ಆ ಕಂಪ್ಯಾನಿಯನ್ಶಿಪ್ ಇದ್ರೆ ಅವಕ್ಕೂ ಇಷ್ಟ.
ಹ್ಮ್ ಹ್ಮ್
ನೀವು ನೀವು ಆನಿಮಲ್ಗೆ ಎಷ್ಟು ಪ್ರೀತಿ ತೋರಿಸ್ತೀರಾ, ಎಷ್ಟು ಇದು ತೋರಿಸ್ತೀರಾ, ಅವು they reciprocate ಅಲ್ಲ.
ಹ್ಮ್
ಈಗ ಹಸು ಆಗ್ಲಿ, ಏನೇ ಆಗ್ಲಿ, ನಾಯೇ ಆಗ್ಲಿ, ಅಂಡ್ ಎಲಿಫೆಂಟ್ಗೆ ಬಹಳ ಆಸೆ ಕಂಪನಿ.
ಹ್ಮ್ ಹಾ
ನಮ್ಮ ಅಣ್ಣನೂ ಕರಿ, I mean, he used to interact with
ಹಾ ಹೌದು. ನಮ್ಮ
ಹ್ಮ್
elephant.
ಆ, ನಮ್ಮ ಶ್ರೀಕಂಠ ಇರುವವರೆಗೂ ಆನೆಗಳೆಲ್ಲ ಬರೋವು ಪೈಸಾ. ನಾವು ಅಲ್ಲಿ ನಾವು ಎಷ್ಟು ದೊಡ್ಡವರಾದ್ಮೇಲೆ ಹೋಗಿ ಎಲ್ಲಿ ತಿನ್ನಿಸ್ತಾ ಇದ್ವು, ಆನೆಗಳು ಬರೋವು, ನಾವು ಹೋಗಿ ಕಬ್ಬು ಅದೆಲ್ಲ
ಹ್ಮ್ ಹ್ಮ್
I remember the last year he passed away before he could die.
ಕೊಡ್ತಾ ಇದ್ವು. ಹಾ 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 ಹ್ಮ್
ಹ್ಮ್
ಅವ್ರದ್ದು ಆನೆ ಗಜೇಂದ್ರ ಅಂತ ಪಟ್ಟದ ಆನೆ ಇತ್ತು.
ಹಾ
ಆಯುಧ ಪೂಜೆ ದಿನ ಪೂಜೆ ಮಾಡುವಾಗ it ರಿಫ್ಯೂ ಯೂಶ್ವಲಿ ಸೈಡಲ್ಲಿ ನಿಂತ್ಕೊತದೆ, ಅದು refuse to stand in the side, straight ಆಗಿ ಅವ್ರ ಮುಂದೆನೆ ನಿಂತ್ಕೊಂಡು ನೋಡ್ತಾ ಇತ್ತು.
ಹ್ಮ್ ಹಾ ಹಾ
ಏನೇ ಮಾಡಿದ್ರು ಮಾವುತು ಸೈಡಿಗೆ ನಿಂತ್ಕೊಂಡು ರಿಫ್ಯೂಸ್, ಹಿ ರಿಫ್ಯೂಸ್ಡ್.
ಹ್ಮ್
ನನಗೆ ನಿಲ್ಲಲ್ಲ, ಹೀಗೆ ನಿಂತಿರ್ತೀನಿ ಅಂತ ಅವ್ರನ್ನೇ ನೋಡ್ತಾ ನಿಂತಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಮಹೂತ್ ಹೇಳ್ದ, ಅವ್ರು ಹೋಗ್ಬಿಟ್ಟಾಗ they brought him, he was crying a lot ಅಂತ.
ಹಾ
ಆನೆ ತುಂಬ ಇಲ್ಲ ಅಲ್ಲ ಶ್ರುತಿ,
ಓಕೆ ಹಾ
ಹ್ಮ್.
ಒಂದು ರಿಫ್ಯೂಸ್ಡ್. ಆಮೇಲೆ ಒಳ ಬಂದು ಆಮೇಲೆ ತಿರ್ಗಾ ಹೋಗ್ಬೇಕಾದ್ರೆ ಹಿ ರಿಫ್ಯೂಸ್ ಟು ಗೋ, ತುಂಬ ಬೇಜಾರು ಮಾಡ್ಕೊಂಡು.
ಹ್ಮ್
ಹಾ, ಅವೆಲ್ಲ ಅದೇ ಸೆನ್ಸ್. ಹಾ ಹಾ ಅದು ಆನೆಗಳೆಲ್ಲ ಬಹಳ ಸೆನ್ಸ್ ಮಾಡ್ತವೆ,
ಹ್ಞೂ
ಹಾ
ವೆರಿ ಸೆನ್ಸಿಟಿವ್.
ಹ್ಮ್ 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 ಮೇಡಮ್, ಈಗ ಮೊಬೈಲ್ ಜಮಾನ, ಮೊಬೈಲ್ ಬಿಟ್ಟು ಇರಲ್ಲ. ಆಗಿನ ಕಾಲದಲ್ಲಿ ನೀವು ಮೊಬೈಲ್ ಎಲ್ಲ ಯೂಸ್ ನಿಮ್ಗೆ ಗೊತ್ತೇ ಇರ್ಲಿಲ್ಲ ಅನ್ಸುತ್ತೆ.
ಹೌದು, ಮೊಬೈಲ್ ಗೊತ್ತಿರ್ಲಿಲ್ಲ, ಏನಿಲ್ಲ.
ಆವಾಗೆಲ್ಲ ಫೋನ್ ಇತ್ತಲ್ಲ, ರೆಗ್ಯುಲರ್ ಫೋನ್, ಅದ್ರಲ್ಲಿ ಮಾತಾಡ್ತಿದ್ರು.
ಹಾ ಅವಾಗೆಲ್ಲ ಟೈಮ್ ಪಾಸ್ ಮಾಡೋದಕ್ಕೆ ಏನ್ ಮಾಡ್ತಿದ್ರಿ ಅಂತ ನೀವು?
ಅ, ಅಲ್ಲ ನೋಡಿ, ನಮ್ ಆಕ್ಚುಲಿ ಅವಾಗೆಲ್ಲ ಟೈಮ್ ಪಾಸು ಬುಕ್ಸ್ ಓದ್ತಾ ಇದ್ವಿ. ಈಗ ಯಾರು ಬುಕ್ಸೇ ಓದಲ್ಲ, ಬುಕ್ ಶಾಪು ಕ್ಲೋಸ್ ಆಗ್ತಾ ಇದೆ.
ಓಕೆ. ಹಾ ಹೋ.
ಆಮೇಲೆ ಅದೇ ಮೇನ್ ಟೈಮ್ ಪಾಸ್ ಬುಕ್ಸು. ಆಮೇಲೆ ಇದು games,
And he use to
ಹ್ಮ್
board ಗೇಮ್ಸು,
ಅದೇ
ಹ್ಮ್
ಆ ಥರ ಎಲ್ಲ ಟೈಮ್ ಪಾಸ್ಗೆ.
ನಮ್ಮ ಗ್ರ್ಯಾಂಡ್ ಮದರ್ ಮನೆಗೆ ಹೋಗ್ತಾ ಇದ್ದೋ
ಹಾ, ಗ್ರ್ಯಾಂಡ್
ಹ್ಮ್
ಚಾಮುಂಡಿ ವಿಹಾರ್ಗೆ,
ಮದರ್ ಮನೆಗೆ ಹೋಗ್ತಾ ಇದ್ದೋ.
ಹ್ಮ್
ಅಲ್ಲಿ ಹಾ
ಅಲ್ಲಿ ಬಿಟ್ವೀನ್ ಟೂ ಅವರ್ಸ್ ಆಟ ಆಡ್ಕೊಂಡು ಬರೋವು.
ಹ್ಮ್
ಬೋರ್ಡ್ ಗೇಮ್ಸ್ ಇರ್ತದಲ್ಲ, ಅದೆಲ್ಲ ಗೇಮ್ಸ್ ಆಡೋದು.
ಹ್ಮ್
ಆಮೇಲೆ ಗೇಮ್ಸ್ ಈವ್ನಿಂಗ್ಸ್ ಅಂದ್ರೆ ಮಕ್ಕಳೆಲ್ಲ ಆಟ ಆಡ್ಬೇಕು, ಸ್ಪೋರ್ಟ್ಸ್.
ಹ್ಮ್ ಅಂದ್ರೆ ಕುಸ್ತಿ ಆಡ್ಸೋರು ಮತ್ತೆ ನೃತ್ಯ ಮಾಡ್ಸೋರು.
ಕುಸ್ತಿ ಅಲ್ಲ, ಕುಸ್ತಿ ಎಲ್ಲ ಕುಸ್ತಿ ಮಾಡೋರೆಲ್ಲ ಬೇರೆ, ಬಟ್ ಸುಮ್ನೆ ಗೇಮ್ಸ್
ಇಲ್ಲ, ಕುಸ್ತಿ ಮಾಡೋದು ವಿಜಯದಶಮಿ ದಿನ,
ಹಾ
ಆಡ್ತಾ ಇದ್ವು ನಾವು, ಶಟಲ್ ಕಾಕು ಆ ತರ
ಅದ್
ಹಾ
ಎಲ್ಲ.
ಅದೊಂದೇ ಇದು.
ಹಾ, ಅದೆಲ್ಲ ಟೈಮ್ ಪಾಸ್ ಅದು.
ಅದೇ we used to play tennis also, we used to play ನ tennis,
Yeah, tennis, shuttle cock,
ಹ್ಮ್
shuttle cock.
ping pong ಅದೆಲ್ಲ ಟೈಮ್ ಪಾಸ್.
ಹ್ಮ್ ಹ್ಮ್ ಹ್ಮ್
ಬೇಗ ಟೈಮ್ ಪಾಸ್ ಆಗ್ತಾ ಇತ್ತು.
ಹಾ
ಈಗ ಫೋನ್ ಇಲ್ದಿರ ಐದು ನಿಮಿಷ ನಮ್ಗೆ ಅನ್ಸುತ್ತೆ ಬೇಜಾರು ಅಂತ.
ನಾವು ಐದು ಆರು ಜನ ಇದ್ವಲ್ಲ,
So addictive.
ಹಾ.
ಹಾ.
So time.
ಇಲ್ಲೊಂದ್ ಫೋಟೋ ಇದೆ, ಈ ಫೋಟೋ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕು, ಇದು ಯಾವ್ದು ಏನು ಅಂತ.
ಇದು ನಮ್ಮ ಫಾದರು, ಇದು ಏರ್ಪೋರ್ಟ್ ಅಲ್ಲಿ ತೆಗ್ದಿರೋದು. ಇದು ಏರ್ಪೋರ್ಟ್ ಅಲ್ಲಿ ತೆಗ್ದಿರೋದು.
ಹಾ.
ನಾವೆಲ್ಲ ಅವ್ರಿಗೆ ವಿಶ್ ಮಾಡಕ್ ಹೋಗಿದ್ವಿ, ಬಾನ್ ವಾಯೇಜ್ ಅಂತ.
ಹ್ಮ್ ಹ್ಮ್ ಹ್ಮ್
ಆ- ಅದು ಆ ಬಗ್ಗೆ ಅದು ಎಲ್ಲ ನಿಲ್ಸ್ಬಿಟ್ಟು ಒಂದು ಗ್ರೂಪ್ ಫೋಟೋ ತೆಗ್ದಿದ್ದಾರೆ.
ಅ- ಅಂದ್ರೆ ಆ, ಯಾರ್ಯಾರು ಅಂತ?
ಇದು ಇದು ನಮ್ ಫಾದರು, ಇದು ಹಾ ಜಯ ಚಾಮರಾಜ ಒಡೆಯರು.
ಜಯಚಾಮರಾಜೇಂದ್ರ ಒಡೆಯರ್ ಅವರು. ಹ್ಮ್.
ಇದು ಗಾಯತ್ರಿ ದೇವಿ ನಮ್ ದೊಡ್ಡಕ್ಕ.
ಹ್ಮ್.
ಇದು ನಮ್ ಸೆಕೆಂಡ್ ಸಿಸ್ಟರು ಮೀನಾಕ್ಷಿ ದೇವಿ ಅಂತ.
ಮೀನಾಕ್ಷಿ ದೇವಿಯವರು.
ಹಾ.
ಇದು ಶ್ರೀಕಂಠ ದತ್ತ ನಮ್ ಬ್ರದರು.
ಹಾ.
ಇದು ನಾನು ಕಾಮಾಕ್ಷಿ ದೇವಿ.
ಓಕೆ.
ಇದು ಇಂದ್ರಾಕ್ಷಿ ದೇವಿ.
ಓಕೆ
ಅವಾಗ ನಮ್ ಯಂಗೆಸ್ಟ್ ಸಿಸ್ಟರ್ ಇನ್ನೂ ಹುಟ್ಟಿರ್ಲಿಲ್ಲ.
ಮೇಡಮ್, ಇನ್ನೊಂದ್ ಫೋಟೋ ಇದೆ.
ಈ ಫೋಟೋಲಿ ನಮ್ಮ ತಾಯಿ ತ್ರಿಪುರ ಸುಂದರಮಣಿ, ನಮ್ಮ ಫಾದರು ಜಯಚಾಮರಾಜ ಒಡೆಯರು. ಇದು ಅವ್ರ ಪೆಟ್ ನಾಯಿ ಕಾಯೋ ಅಂತ.
ಹಾ. ಆ, ಎಲ್ಲೋದ್ರೂ ಅಲ್ಲಿ
ಕಾಯೋ.
ಹಾ
ಗೊತ್ತಾಗುತ್ತೆ ಆ, ಶ್ವಾನಗಳು ಆಗ್ಲಿ ಅಥವಾ ಪ್ರಾಣಿಗಳನ್ನ ಎಷ್ಟು ಇಷ್ಟಪಡ್ತಾರೆ ರಾಜರು ಅಂತ.
ಹಾ ಹಾ ಇದು ಆ, ನಾನು ನಮ್ಮ ಹಸ್ಬೆಂಡು.
ಹಾ.
ಇದು ಗಾಯತ್ರಿ ದೇವಿ ಅವ್ರ ಹಸ್ಬೆಂಡು.
ಹ್ಮ್.
ಇದು ವಿಶಾಲಾಕ್ಷಿ ದೇವಿ.
ಹ್ಮ್.
ಇದು ನಮ್ಮ ಬ್ರದರ್ ಶ್ರೀಕಂಠ ದತ್ತ.
ಹ್ಮ್.
ಇದು ಮೀನಾಕ್ಷಿ ದೇವಿ ಹಸ್ಬೆಂಡು.
ಹ್ಮ್ ಹ್ಮ್.
ಅವಾಗ ಇಂದ್ರಾಕ್ಷಿ ಅವ್ರಿಗೆ ಮದ್ವೆ ಆಗಿರ್ಲಿಲ್ಲ. ಇದು ಇಂದ್ರಾಕ್ಷಿ ಅಂಡ್ ಇದೆ ನಮ್ಮ ಕಡೆ ತಂಗಿ ವಿಶಾಲಾಕ್ಷಿ, ಶ್ರುತಿ ಮದರ್.
ಹಾ. ಓಕೆ ಮೇಡಮ್, ಈಗ ಯದುವೀರ್ ಅವರು ಎಂ ಪಿ ಆಗಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಎಂ ಪಿ ಅವ್ರ ಚಾಯ್ಸು, ಅವ್ರ ಎಂ ಪಿ ಆಗಿದ್ದಾರೆ. ಅವ್ರ ಬಗ್ಗೆ ಏನಂತ ಹೇಳೋದು ಗೊತ್ತಾಗಲ್ಲ ಹೆಚ್ಚಾಗಿ, ಬಟ್ that's his choice. ಅವರು ಎಂ ಪಿ ಆದ್ರು. ಎಲ್ಲ ಏನ್ ಕೇಳೋದು ಅಂದ್ರೆ ಅದೇ ನಿಮ್ ಬ್ರದರ್ ಕಾಂಗ್ರೆಸ್, ಯದುವೀರ್ ಇದು ಅಂತ
ಹ್ಮ್.
B J P.
B J P. ಅದ್ ನಾವೇನು ಹೇಳಕ್ಕಾಗಲ್ಲ, ಅದು each one's choice.
ಹ್ಮ್ ಹ್ಮ್ ಇಷ್ಟೊತ್ತು ನಮ್ಮೊಟ್ಟಿಗೆ ದಸರಾ ಮತ್ತು ಒಡೆಯರ್ ಅವರ ನಡುವಿನ ಅಪ್ಪ ಮಕ್ಕಳ ಪ್ರೀತಿಯ ಬಾಂಧವ್ಯದ ಬಗ್ಗೆ ಮಾತನಾಡಿದ್ರು. Thank you madam, thank you so much.
Thank you.
ಇದಾಗಿತ್ತು ಈ ಹೊತ್ತಿನ ವಿಶೇಷ.